ಸರ್, ಚನ್ನರಾಯಪಟ್ಟಣದಲ್ಲಿ ಎಷ್ಟು ಜನ ಗಣಪತಿ ಮಾಡ್ತಾರೆ?
ಚನ್ನರಾಯಪಟ್ಟಣದಲ್ಲಿ ಮೂರು ಜನ ಕೈಯೇ ಮಾಡ್ತಾರೆ ಅಷ್ಟೆ.
ಅಂದರೆ ನಿಮ್ಮನ್ನ ಸೇರಿಸಿ?
ನಮ್ಮನ್ನು ಸೇರಿಸಿ ಮೂರು ಜನ ಮಾಡ್ತಾರೆ.
ಹಾಂ,
ಇನ್ನೆಲ್ಲ ಬೇರೆಯವ್ರು ಬರ್ತಾರೆ ಮಾರೋದಕ್ಕೆ, ಅದು ಬೇರೆ ಕಡೆಯಿಂದ ತಗೊಂಡು ಬಂದು ಮಾರ್ತಾರೆ ಇಲ್ಲಿ. ಆ ಆರ್ಟಿಫಿಷಿಯಲ್ ಗಣಪತಿಗಳನ್ನ ತಂದು ಮಾರ್ತಾರೆ ಇಲ್ಲಿ.
ಮಾಡ್ತಾರೆ. ಈಗ ಗಣಪತಿ ಹಬ್ಬ ಇದೆ ಅಂದರೆ ನೀವು ಒಂದು ಎರಡು ತಿಂಗಳಿಂದ
ಎರಡು ಎರಡೂವರೆ ತಿಂಗಳು ಹಿಂದೆ ಮುಂಚೆನೇ ಸ್ಟಾರ್ಟ್ ಮಾಡ್ತೀವಿ.
ಮುಂಚೆಯಿಂದನೇ ಸ್ಟಾರ್ಟ್ ಮಾಡ್ತಾರೆ ಗಣಪತಿ ಮಾಡೋದು. ಸರ್, ಇದಕ್ಕೆ ಮಣ್ಣೆಲ್ಲ ಎಲ್ಲಿಂದ ತರ್ತೀರಾ?
ಮಣ್ಣು ನಾವು ಸರ್ ನಾವು ದೊಡ್ಡೇರಿ ಕೆರೆಯಿಂದ ತರಿಸ್ತೀವಿ.
ಹಾಂ
ಒಂದ್ಸಲಿ ನಮ್ಮ ಕೆರೆಯಲ್ಲೇ ತಗೋತಾ ಇದ್ದೆ, ಈಗ ನಮ್ಮ ಕೆರೆಯಲ್ಲಿ ಮಣ್ಣು ಇಲ್ಲದೆ ಇರೋದ್ರಿಂದ ಬೇರೆ ಕೆರೆಗೆ ಹೋಗ್ಬೇಕಾಯ್ತು ಹಂಗೆ.
ಹಾಂ, ಅಂದರೆ ದುಡ್ಡು ಕೊಟ್ಟು ಮಣ್ಣು ತರ್ಸೋದಾ?
ಹ್ಞೂ, ದುಡ್ಡು ಕೊಟ್ಟು ನಮಗೆ ತರಿಸ್ಬೇಕು.
ಅಂದರೆ ಏನು ಟ್ಯಾಕ್ಟ್ರ್ ಲೋಡಾ ಅಥವಾ ಉಂಡೆ ಲೆಕ್ಕ?
ಉಂಡೆ ಲೆಕ್ಕ ಈಗ, ಉಂಡೆ ಲೆಕ್ಕ ಒಂದು ಒಂದು ಹದಿನೈದು ಕೆ ಜಿ ಬರೋವಂಥ ಉಂಡೆ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಬೀಳ್ತದೆ ಈಗ.
ಅಂದರೆ ಅದು ಉಂಡೆ ಲೆಕ್ಕ. ಯಾವ ಥರ ಉಂಡೆ ಲೆಕ್ಕ ಅಂದರೆ? ಓ, ಆ ಥರ ಕೆ ಜಿಗೆ ಒಂದು ರೂಪಾಯಿ ಅನ್ನೋ ಥರನೇ ಆಗುತ್ತೆ.
ಹಾಂ,
ಅದಕ್ಕೂ ಮಣ್ಣಿಗೂ ದುಡ್ಡು ಕೊಡೋ ಅಂಥ ಕಾಲ ಬಂದಿದೆ.
ಒಂದು ರೂಪಾಯಿ ಥರ ಆಗೋಯ್ತು ಮಣ್ಣಿಗೂ, ಹಂಗೆ ಮಣ್ಣಿಗೆ ಎಲ್ಲದಕ್ಕೂ ಹಂಗೆ ಆಗೋಯ್ತು ಈಗ.
ಹಾಂ, ಈಗ ತಂದು ಇಟ್ಕೊಂಡ್ರೆ ಈಗ ಎಷ್ಟು ಒಂದು ಎಷ್ಟು ಕೆ ಜಿ ತರ್ಸ್ಕೊತೀವಿ ನೀವು?
ಹ್ಞೂ,
ಅಂದರೆ ಒಂದು ಎಷ್ಟನ್ನು ಒಂದು ಟ್ಯಾಕ್ಟ್ರ್ ಒಂದು ಟ್ಯಾಕ್ಟ್ರ್ ಲೋಡ್ ಆಗುತ್ತಾ?
ನಾವೊಂದು ಟ್ರ್ಯಾಕ್ಟ್ರು, ಒಂದು ಟ್ರ್ಯಾಕ್ಟ್ರಲ್ಲಿ ನಾವು ಇಷ್ಟು ಮಾಡ್ತೀವಿ, ಇನ್ನು ಸ್ವಲ್ಪ ಮಿಕ್ಕತ್ತೆ ಮುಂದಿನ ಸಲ ಮಾಡ್ಕೊತೀವಿ, ಸಾಕು.
ಹ್ಞೂ, ಒಂದು ಒಂದು ಟ್ಯಾಕ್ಟ್ರ್ ಲೋಡಾದ್ರೆ ಸಾಕಾಗುತ್ತೆ. ಒಂದು ಟ್ಯಾಕ್ಟ್ರ್ ಲೋಡ್ಗೆ ಎಷ್ಟು ಕೊಡ್ತೀರ ಅಂದ್ರೆ ಒಂದು ಐದಾರು ಸಾವಿರ ಒಂದು ಟ್ಯಾಕ್ಟ್ರ್ ಲೋಡ್ಗೆ.
ಒಂದು ಐದು ಆರು ಸಾವಿರ. ಹ್ಞೂ ಹ್ಞೂ ಇನ್ನು ಅವ್ರ ಕೂಲು ಲೇಬರ್ ಬೇರೆ.
ಅಂದರೆ ಎರೆಮಣ್ಣು ಅಂತಾರೆ ಇದನ್ನು, ಏನು ಜೇಡಿ ಮಣ್ಣು ಅಂತಾರೆ.
ಜೇಡಿ ಮಣ್ಣು, ಜೇಡಿ ಮಣ್ಣು.
ಜೇಡಿ ಮಣ್ಣು ಅಂದರೆ ಮಣ್ಣು ಬರೀ ಮಣ್ಣಲ್ಲ ಅಥವಾ ಮಣ್ಣಿಗೆ ಏನಾದ್ರು ಮಿಕ್ಸ್ ಮಾಡ್ತಾರಾ ಸರ್?
ಹಾಂ, ಈ ಜೇಡಿ ನಾವು ಮಣ್ಣಿಗೆ ಸ್ವಲ್ಪ ಮರಳು ಮಿಕ್ಸ್ ಮಾಡ್ಕೊತೀವಿ, ಜಾಸ್ತಿ ಬಿರುಕು ಬರಬಾರ್ದು ಅಂತ.
ಮರಳು ಮಿಕ್ಸ್ ಮಾಡ್ಕೊತೀರಾ? ಹ್ಞೂ
ಆಮೇಲೆ ಅದು ಹಾಕ್ಲಿಲ್ಲ ಅಂದ್ರೆ ನೈಸ್ ಬರುತ್ತೆ, ಮತ್ತು ಬಿರುಕು ಜಾಸ್ತಿ ಬಂದ್ಬಿಡ್ತದೆ.
ಹ್ಞೂ
ಹಂಗಾಗಿ ಸ್ವಲ್ಪ ಮರಳನ್ನ ಹಾಕೊಂಡು ಮಾಡ್ತೀವಿ, ಅದೇನು ಜಾಸ್ತಿ ಬರೋದೇ ಇಲ್ಲ.
ಹ್ಞೂ
ಅಂದರೆ ನಾವು ಮೋಲ್ಡ್ ಬಳಸಲ್ವಲ್ಲ, ಕೈಯಲ್ಲೇ ಮಾಡೋದ್ರಲ್ವಾ, ಹಂಗಾಗಿ ನಮಗೆ ಸ್ವಲ್ಪ ಮರಳಿದ್ರೆ ಅನುಕೂಲ.
ಅನುಕೂಲ.
ಹಾಂ.